ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸೆ ಸೇರಿದಂತೆ ECGಗೆ ನೂರು ರೂಪಾಯಿ ಹಣವನ್ನು ಪಡೆಯುತ್ತಾರೆ. ಅಲ್ಲದೆ ಇನ್ನಿತರೆ ಮಹತ್ವದ ಆರೋಗ್ಯ ತಪಾಸಣೆಗೆ ಹಣ ಸುಲಿಗೆ ದಂಧೆ ನಡೆಯುತ್ತಿದೆ. ಸರ್ಕಾರಿ ನಿಯಮದಂತೆ ನಿಗದಿಪಡಿಸಿದ ಪ್ರಕಾರ ಅತ್ಯಂತ ಕಡಿಮೆ ಬೆಲೆ ಇದ್ರೂ ಸಹ ಆಸ್ಪತ್ರೆಯ ಕೆಲ ವೈದ್ಯರ ತಂಡ ಹಾಗೂ ಸಿಸ್ಟರ್ಸ್ ಹಾಗೂ ಬ್ರದರ್ಸ್ ಆಪರೇಟರ್ ಹಲವಾರು ಇನ್ನುಳಿದ ಕರ್ಮಚಾರಿಗಳಿಂದ ಹಣ ಲೂಟಿ ಮಾಡುವ ದಂಧೆ ನಡೆಯುತ್ತಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅನೇಕ ಉಚಿತ ಸೌಲಭ್ಯಗಳು ಲಭ್ಯವಿದ್ದರೂ ವಿವಿಧ ಕಾರಣಗಳನ್ನು ಜನರಿಗೆ ನೀಡಿ ಉಚಿತ ವೈದ್ಯಕೀಯ ಚಿಕಿತ್ಸೆ, ಔಷಧಗಳು, ರೋಗ ನಿರ್ಣಯ ಪರೀಕ್ಷೆಗಳು, ಹೆರಿಗೆ ಸೌಲಭ್ಯಗಳು ಮತ್ತು ಲಸಿಕೆಗಳು ಸೇರಿವೆ. ಕೆಲವು ವಿಶೇಷ ಕಾರ್ಯಕ್ರಮಗಳ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ವಿಶೇಷ ಸೌಲಭ್ಯಗಳನ್ನು ಸಹ ಕೆಲವರಿಗೆ ನೀಡುವುದಿಲ್ಲ. ಇಲ್ಲಿ ಕೆಲವು ಉಚಿತ ಸೌಲಭ್ಯಗಳ ವಿವರವಾದ ಪಟ್ಟಿ ಇದೆ. ಉಚಿತ ವೈದ್ಯಕೀಯ ಚಿಕಿತ್ಸೆ: ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸೆ ಉಚಿತವಾಗಿ ಲಭ್ಯವಿದೆ. ಉಚಿತ ಔಷಧಗಳು: ಅಗತ್ಯವಿರುವ ಎಲ್ಲ ಔಷಧಗಳನ್ನು ಆಸ್ಪತ್ರೆಯಿಂದಲೇ ಒದಗಿಸಲಾಗ್ತದೆ. ಉಚಿತ ರೋಗ ನಿರ್ಣಯ ಪರೀಕ್ಷೆಗಳು, ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಎಕ್ಸ್ರೇ, ಸ್ಕ್ಯಾನ್ ಮುಂತಾದ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗ್ತದೆ. ಹೆರಿಗೆ ಸೌಲಭ್ಯಗಳು: ಸರ್ಕಾರಿ ಆಸ್ಪತ್ರೆಗಳಲ್ಲಿ ಗರ್ಭಿಣಿಯರಿಗೆ ಉಚಿತವಾಗಿ ಹೆರಿಗೆ ಮಾಡಲಾಗ್ತದೆ. ಹೆರಿಗೆ ನಂತರ ತಾಯಿ ಮತ್ತು ಮಗುವಿಗೆ ಅಗತ್ಯವಿರುವ ಆರೈಕೆ ಉಚಿತವಾಗಿ ಒದಗಿಸಲಾಗ್ತದೆ. ಲಸಿಕೆಗಳು: ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ ಸೇರಿದಂತೆ ಇನ್ನಿತರೆ ಕೊರೋನಾ ವೈರಸ್ ಅಗತ್ಯವಿರುವ ಎಲ್ಲ ಲಸಿಕೆಗಳನ್ನು ಉಚಿತವಾಗಿ ನೀಡಲಾಗ್ತದೆ. ಪ್ರಸೂತಿ ಆರೈಕೆ: ಪರಿಶಿಷ್ಟ ಜಾತಿಯ ಮಹಿಳೆಯರಿಗೆ ಪ್ರಸೂತಿ ಆರೈಕೆಯಡಿ ವಿಶೇಷ ಸಹಾಯಧನ ನೀಡಲಾಗ್ತದೆ. ಗರ್ಭಾವಸ್ಥೆಯಲ್ಲಿ ಆರರಿಂದ ಒಂಬತ್ತು ತಿಂಗಳವರೆಗೆ ಒಂದು ಸಾವಿರ ರೂಪಾಯಿ ಮತ್ತು ಹೆರಿಗೆ ನಂತರ ನಲವತ್ತೆಂಟು ಗಂಟೆಗಳ ಒಳಗೆ ಸಾವಿರ ರೂಪಾಯಿ ಸಹಾಯಧನ ನೀಡಲಾಗ್ತದೆ. ಮಡಿಲು ಕಾರ್ಯಕ್ರಮ: ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಉಚಿತ ಹೆರಿಗೆ, ಬೇಬಿ ಕಿಟ್ ಮತ್ತು ಪ್ರೋತ್ಸಾಹಧನ ನೀಡಲಾಗ್ತದೆ. ಕಿಶೋರಿ ಕಾರ್ಯಕ್ರಮ: ಕಿಶೋರಿಯರಿಗೆ ಋತುಚಕ್ರದ ಸಮಯದಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸ್ನೇಹ ಕ್ಲಿನಿಕ್ ವ್ಯವಸ್ಥೆ ಮತ್ತು ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ನೀಡಲಾಗ್ತದೆ. ವಿಶೇಷ ಕಾರ್ಯಕ್ರಮಗಳು: ಕೆಲವು ವಿಶೇಷ ಕಾರ್ಯಕ್ರಮಗಳ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್, ಕಿಡ್ನಿ ವೈಫಲ್ಯ, ಅಂಗಾಂಗ ಕಸಿ, ಮೂಳೆ ಸಂಬಂಧಿತ ಸಮಸ್ಯೆಗಳು, ನವಜಾತ ಶಿಶುಗಳ ಚಿಕಿತ್ಸೆ, ತುರ್ತು ಶಸ್ತ್ರಚಿಕಿತ್ಸೆ, ಲಘು ಶಸ್ತ್ರಚಿಕಿತ್ಸೆ, ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮುಂತಾದ ಚಿಕಿತ್ಸೆಗಳನ್ನು ಉಚಿತವಾಗಿ ನೀಡಲಾಗ್ತದೆ. ಆದರೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾತ್ರ ಹಣ ನೀಡಲೇಬೇಕು, ಇಲ್ಲದಿದ್ದರೆ ರೋಗಿಗಳಿಗೆ ಚಿಕಿತ್ಸೆ ನೀಡದೆ ಹೆದರಿಸ್ತಾರೆ. ಇಲ್ಲಿ ಅದು ಆಗಲ್ಲ, ಅದು ಸರಿಯಾಗಿ ಆಗಲ್ಲ ಅಂತ ಹೊರ ಖಾಸಗಿ ಆಸ್ಪತ್ರೆಗೆ ಕಳುಹಿಸಿ ಲಂಚ ಪಡೆಯುತ್ತಿರುವ ಘಟನೆಗಳು ನಡೆಯುತ್ತಿವೆ ಎಂದು ಕೆಲ ರೋಗಿಗಳಿಂದ ಮಾಹಿತಿ. ಇದನ್ನು ತಡೆಯಲು ಸಂಬಂಧಪಟ್ಟ ಶ್ರೀ ದಿನೇಶ್ ಗುಂಡೂರಾವ್, ಸನ್ಮಾನ್ಯ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ ಗಮನಹರಿಸಿ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ನಿಮ್ಮಲ್ಲಿ ವಿನಂತಿ.
ನಾರ್ಮಲ್ ಅದ ಎಷ್ಟು?
ನಾರ್ಮಲ್ ಐತ್ರಿ. ನಿಮ್ಗೇನು ತೊಂದರೆ? ಗುಳಿಗೆ ಏನು ತೊಗೋತೀರಿ?
ಏನು?
ಆಯ್ತು, ಹಂಡ್ರೆಡ್ ರುಪೀಸ್ ಪೇ ಮಾಡ್ಕೊಡ್ರಿ ಜರ.
ಎಲ್ಲಿ ರೀ?
ಎಷ್ಟು ಮೇಡಮ್?
ನೂರು ರೂಪಾಯಿ.
ನೂರು ರೂಪಾಯಿ ಪೇ ಮಾಡೋದು?
ಕೌಂಟರ್.
ಕೌಂಟ್ರ್
ಇ ಸಿ ಜಿಗೆ ನೂರು ರೂಪಾಯಿ ಕೊಟ್ಟಾರ ಎಷ್ಟು?
ನೂರು ರೂಪಾಯಿ. ಇವತ್ತ ಮಾಡ್ತಾರಂತ್ರಿ?
ಹಾಂ ಸರ್.
ಇವತ್ತ ಮಾಡ್ತಾರಲ್ಲ.
ಇವತ್ತೇ ಮಾಡ್ತಾರೆ, ಈಗ ಮಾಡ್ತಾರೆ.
ಈಗ ಮಾಡ್ತಾರನ್ರಿ?
ಅವ್ರಿಗೆ ನೀವ ಕೇಳಿಲ್ಲ, ಮತ್ತು ನಂಗೆ ಎಲ್ಲಿ ಗೊತ್ತ್ರಿ?
ನೋಡಿರಿ ಮತ್ತೆ.
ಇವತ್ತು ಮಾಡ್ತಾರಂತ ಯಾರು?
ಬರ್ತೆ ಕೌಂಟ್ರ್ ಕೌಂಟ್ರ್ ಕಟ್ಟಿ ಬರುತ್ತೆ.
ರೊಕ್ಕ ಕೊಟ್ರೆ?
ಗೊತ್ತಿಲ್ಲ.
ಎಷ್ಟು ತೊಗೊಂಡಾರ ಸರ್? ಐವತ್ತು ರೂಪಾಯಿ, ನೂರು ರೂಪಾಯಿ.
ನೂರು ರೂಪಾಯಿ ತೊಗೊಂಡಿದ್ದಾರೆ. ಹಾಂ
ಎಷ್ಟು ಸರ್ ಅದು ಇ ಸಿ ಜಿದು?
ಇಲ್ಲಿ ಐವತ್ತು ರೂಪಾಯಿ ಇರ್ತದೆ.
E C G ಐವತ್ತು.
E C G bed side, E C G O P D, O P D ಐವತ್ತು. ಏ ರಮೇಶು, ಎಮ್ ಎಲ್ ಸಿನ ಏನಾರ ಆಗೈತಾ?
ಓ ಸರ್, ಒ ಪಿ ಡಿದು ಸಪ್ರೇಟ್ ಹತ್ತು ರೂಪಾಯಿ ಬರ್ತಾರೆ ಅದು.
ಅದು ಹತ್ತು ರೂಪಾಯಿ ಆದ್ಯತೆ ಬಿಡಿ.
ಅದು ಆಯ್ತು, ಗೊತ್ತಾಯ್ತು.
ಹಾಂ, ಅದು ಅದು ಫೋಟೋ ಕೊಡಿ ಸರ್ ಅದು.
ಯಾ ಫೋಟೋ ಗೀಟ ಕೊಡಲ್ಲ ಸ್ವಾಮಿ, ನಿಮ್ಗೆ ಏನು ಹೇಳಿದ್ರಿ ತೋರಿಸಿದ್ದೀನಿ. ತಾವು ಯಾರು ಹೇಳಿದ್ ನಾನು ಹೇಳ್ತೀನಿ ಫಸ್ಟ್.
ಇಲ್ಲ,
ನಾವು ಹೇಳ್ತೇವ್ರಿ, ಹೇಳ್ತೇವಲ್ಲ,
ಎಲ್ಲ ಹೇಳ್ರಿ.
ನಾವು ನಾವು ನಾಳೆ ಹೇಳ್ತೇವೆ ರೀ.
ಆಯ್ ನೀವು
ಈಗ ಹೇಳೋಕ್ಕಾಗಲ್ಲ.
ಈಗಲ್ಲ, ನಾಳೆ ಹೇಳ್ಬಿಡ್ತೇವೆ ಒಮ್ಮೆ.
ನಾಳೆ ಹೇಳ್ತೀನಿ ನಂಗಿಲ್ಲ. ಏ ನಾವು ಹಂಗೆ
ನಾಳೆ ಹೇಳ್ತೇವೆ ಸರ್.
ಐವತ್ತು ರೂಪಾಯಿ ತೊಗೊಂಡು ಐವತ್ತು ರೂಪಾಯಿ ಅದ, ನೂರು ರೂಪಾಯಿ ತೊಗೋತೀರಿ ಅಂದ್ರೆ ತಪ್ಪಲ್ಲ ಇದು?
ನಾ ಹಿಡಿದ್ರೆ
ಹಾಂ
ಅಲ್ಲಲ್ಲ, ಇಲ್ಲ ತಡೀರಿ ಸರ್, ಮುಂದೇನಿದೆ
ತಪ್ಪು ಸರಿ ಅದ ಹೇಳಿ ಹೇಳಿ.
ಹಾಂ,
ನಾನು ಹೋಗ್ತೀನಿ ಸುಮ್ಮನೆ ನಿಮಗೆ.
ನಾವು ಸಾರ್ವಜನಿಕರಿ, ನಮಗೆ ಹೆಂಗೆ
ಹೌದು ಸರ್, ನನಗೂ ಭಾಳ ಗೌರವ.
ನಾವು ಯಾರೂ ಇಲ್ಲ, ಸಾರ್ವಜನಿಕರು ನಿಮ್ಮಂಗೆ.
ಏ ಹುಷಾರ್ ಸರ್, ನಾನು ಓಪನ್ ಓಪನ್ ಮಾಡಿಕೊಡು. ಏ ಇ ಸಿ ಜಿ ಎಷ್ಟು ತೊಗೊಳೋದು?
ಇಲ್ಲಿ ಐವತ್ತು ರೂಪಾಯಿ ಇದೆ ಸರ್.
ಇಲ್ಲ, ಇದೆ ಅಪ್ಡೇಟ್ ಆಗಿರುತ್ತೆ ರಿವೈಸರ್ ಸ್ಕೇಲ್ ನೋಡೋಣ ರೀ. ಏ ಬಾಯಲ್ಲಿ ಓಪನ್ ಮಾಡಿಕೊಡು. ನೀವು ಹಂಡ್ರೆಡ್ ಅಂದರೆ ಐದು ವರ್ಷ ಎಂಟು ವರ್ಷಕ್ಕೆ ಒಂದು ರಿವೈಸ್ ಅಲ್ಲ ನೋಡೋಣ, ಅದು ಅಲ್ಲಿಂದ ಮೇಲೆ ಅದು ಓಪನ್ ಮಾಡ್ತೀನಿ.
ಹ್ಞೂ ಅದು ಡೇಟ್ ಚೆಕ್ ಮಾಡ್ರಿ, ಗೊತ್ತಾಯ್ತು. ಹ್ಞೂ ಓಕೆ ಓಕೆ.
ತಾವ್ಯಾರು?
ಇಲ್ಲ,
ಇಲ್ಲ, ನಾನು ಲೆಟ್ರ್ ಕೇಳ್ಬೇಕಾಕೈತಿ.
ನಾ ನಾವು ನಾವು ಚೆಕ್ ಎಷ್ಟು ಚೆಕ್ಗೆ ನಾವು ದವಾಖಾನೆ ದವಾಖಾನೆ ಬಂದವ್ರಿ.
ಅಲ್ಲ ಅಲ್ಲ, ನಾನು ಲೆಟ್ರ್ ಕೇಳ್ಬೇಕಾಕೈತಿ. ಅಲ್ಲ, ಚೆಕ್ ಮಾಡಿರಿ. ವೆರಿ ಗುಡ್, ಬಟ್ ಮಾಡಿದ ತಪ್ಪೇನಿಲ್ಲ ಸರ್. ನಾನು ಫ್ರೀ ಇದ್ದೀನಿ ನಿಮ್ಗೆ ಹುಡುಕೊಡಕ್ಕೆ.
ಆಯ್ತು,
ಇಲ್ಲ ನಾನು ಲೆಟ್ರ್ ಕೊಟ್ಟರೆ ನಾಳೆ ಚೆಕ್ ಮಾಡಿ ಹೇಳ್ತೇನೆ, ನಾನು ಕಳಿಸಿದ್ದೆ. ನನಗೂ ನನಗೆ ಕಾನೂನು ಗೊತ್ತಿದೆ. ಬೇಡ.
ಹಾಂ ಸ್ವಲ್ಪ ನೋಡೋದು ಏನು ಯಾವ ಡೇಟಿಗೆ
ಹಾಂ ಅದಕ್ಕೆ ಇದಿದೆ. ಇ ಸಿ ಜಿ ಸಿಕ್ತಲ್ಲ ಸರ್?
ಇ ಸಿ ಸಿಕ್ತು. ಓಕೆ ಓಕೆ, ಯಾವ ಡೇಟಿಗೆ?
ಸಿಕ್ತು, ಓಕೆನಾ ಸರ್? ಈಗ ನಾವಿಲ್ಲಿ ನೋಡೋಣ ಬರ್ರಿ.
ಹಾಂ, ಯಾವ ಡೇಟಿಗೆ?
ಯಾವ್ಯಾವ ಇದೆ ಇದು? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇದು ಮಾಡಿರೋದು.
ಹ್ಞೂ
ಇಲ್ಲ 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 ಇಲ್ಲ, ಅದು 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 ವಿಷಯದಲ್ಲ, ಉಲ್ಲೇಖ ಐತಲ್ಲ, ಇಲ್ಲಿ ಐತೈತಿ.
ಇಪ್ಪತ್ನಾಲ್ಕು ಇಪ್ಪತ್ತೈದು.
ಇದು ಹಾಂ ಎರಡು ಸಾವಿರ ಇಪ್ಪತ್ನಾಲ್ಕು ಜೂನ್ ಆಗಿದೆ ಸರ್.
ಹಾಂ ರೀ, ಓಕೆ.
ಹ್ಞೂ
ಎಂಡಿಗೆ ಅನ್ಸುತ್ತೆ ನೋಡಿ ಸರ್, ಎಂಡಿಗೆ ಎಷ್ಟು ಕೊಟ್ಟಿದ್ದು?
ಏನು ಇಲ್ಲ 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 ಐತಲ್ಲ
ಎಂಡಿನ ಡೇಟ್ ಇರಲಿ ಕೊಡಲ್ಲ, ಅದು ಇಪ್ಪತ್ನಾಲ್ಕು ಆರ್ಡ್ರದು ಮುಗಿದೋಯ್ತು.
ಹ್ಞೂ
ಇಲ್ಲ ಐತಲ್ಲ ನನಗಿದು ನನಗಿದು ನೋಡಿ ಹೇಳ್ತೀನಿ, ನನಗೆ ನನಗೇನು ಗೊತ್ತು ಹೌದಲ್ಲ. ಇದು K C C general hospital ಈ ರೀತಿ ಮಾಡ್ಕೊಂಡಿದ್ದಾರೆ. ಹ್ಞೂ ಇದು ಎರಡು ಸಾವಿರದ ಹದಿಮೂರಕ್ಕಾಗಿರೋದು ಆರ್ಡ್ರು.
ಹಾಂ, ಎರಡು ಸಾವಿರ ಹದಿಮೂರು.
ಇಲ್ಲಿ ನೋಡಿ, ಇಲ್ಲಿ ಸರ್ಕಾರಿ ಆದೇಶ ಸಂಖ್ಯೆ ನಾಲ್ಕು ಎಪ್ಪತ್ತ್ಮೂರು ಒಂದು ಹದಿನೈದು ಒಂಬತ್ತು ಎರಡು ಸಾವಿರದ ಮೂರದ ಆದೇಶ.
ಹಾಂ
ಈ ಹೊಸದು ನಾವು ಮಾಡ್ಕೊಂಡಿಲ್ಲ.
ಹಾಂ
ಇನ್ನು ಹೊಸದು ರಿವೈಸ್ಡು ನನ್ನ ಕಡೆ ಇಲ್ಲಿ ಸಿಗ್ತಾ ಇಲ್ಲ. ಆಗಿದೆ ನೂರು ರೂಪಾಯಿ ಇದೆ.
ಇಲ್ಲ, ಹೊಸ ತೋರ್ಸಬೇಕು ಸರ್.
ತೋರ್ಸಬೇಕಂದ್ರೆ ಏನ್ರಿ, ನಾ ಇಷ್ಟ ಇಷ್ಟ ಐತೆ ಅಂತ ಹೇಳಿದ್ದೀನಿ.
ಆಯ್ತು ಬರ್ರಿ ಸರ್, ಬರ್ರಿ.
ತೋರ್ಸಬೇಕಂದ್ರೆ ಇಲ್ಲ ಇಲ್ಲ, ನಾ ಎಲ್ಲ ಕೊಡಕ್ಕ
ತೋರಿಸ್ಬೇಕು ತೋರ್ಸ್ಬೇಕು ತೋರಿಸ್ಲಾರ್ದ ಹೆಂಗೆ ನಡೀತದೆ ಸರ್?
ಆಯ್ತು ಬರ್ರಿ.
ಆದೇಶ ಆದೇಶ ಅಂದ್ರೆ ಇಲ್ಲ ಸರ್.
ಇರ್ಲಿ ಬಿಡ್ರಿ ಸುಮ್ಮನೆ.
ಇದ್ರಾಗಿದೆಯಲ್ಲ, ಯಾರು ಹೇಳ್ರಿ
ಆಯ್ತು ಆಯ್ತು.
ಹಾಂ ಹಾಂ ರೀ.
ಸಾಹೇಬ್ರೆ, ಯಾರು ಹೇಳ್ರಿ ಪರಿಚಯ ಮಾಡ್ಕೊಡ್ರಿ. ನಾವು ನಿಮ್ಮ ಊರವ್ರ
ಏ ಬೇಡ,
ನಾವೇ ಮನುಷ್ಯರು.
ಅಲ್ಲ, ಮನುಷ್ಯರ್ರಿ.
ನಾವು ಪಬ್ಲಿಕ್ ತಗೋರಿ.